ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಫ್ರೆಂಡ್ಸ್, ನಮ್ಮ ಕಿಭೋ ಕಂಪನಿ MD ರವರು ಸಾಕಷ್ಟು ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಆ ಮಾಹಿತಿ ಏನನ್ನೋದು ಕುರಿತು ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಭಾಗ 1, ಭಾಗ 2, ಭಾಗ 3. ಅದರಲ್ಲಿ ನಾನು ಭಾಗ 3 ಈಗ ಈ ವಿಷಯವನ್ನು ಪೂರ್ಣಗೊಳಿಸ್ತೇನೆ. ಈ ವಿಷಯ ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಿಷಯದಿಂದ ನಾನು ಬಹಳ ಅತಿ ಮುಖ್ಯವಾಗಿ ನಿಮಗೆ ವಿಷಯವನ್ನು ತಲುಪಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಕೆಲವು ಜನರು ನಮ್ಮ ಕಿಭೋ ಕಾಯಿನ್ಗಳನ್ನು, ನಾವೆಲ್ಲ ಕಾಯಿನ್ಗಳನ್ನು ಮಾರಾಟ ಮಾಡ್ಕೋಬೇಕು ಮತ್ತು ನಮ್ಮ ಕಷ್ಟಗಳನ್ನು ತೀರಿಸ್ಕೊಳ್ಬೇಕು. ಕಿಭೋ ಕಂಪನಿ MD ರವರು ಸಾಕಷ್ಟು ದಿನಗಳಿಂದ ಹೀಗೆ ಹೇಳ್ತಾ ಇದ್ದಾರೆ. ಅವರು ಒಂದಾತಳು ಒಂದು, ಇನ್ನೊಂದು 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 ಪ್ರಾಜೆಕ್ಟ್ಗಳನ್ನು ತರ್ತಾ ಇದ್ದಾರೆ. ಆದರೆ ಜನರಿಗೆ ಇವತ್ತಿನವರೆಗೂ ದುಡ್ಡೇ ಬಂದಿಲ್ಲ. ನಮಗೂ ಸಹಿತ ಕಾಯಿನ್ಗಳನ್ನು ಮಾರ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯಿತು. ಬಟ್ ಆದರೆ ನಮ್ಮ ಕಿಭೋ ಕಂಪನಿ MD ರವರು ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಾಯಿನ್ಗಳನ್ನು, ಕಂಪನಿ ಕಾಯಿನ್ಗಳನ್ನು ಮಾತ್ರ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಜನರ ಕಾಯಿನ್ಗಳನ್ನು ಮಾರಾಟ ಮಾಡ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ. ಇದು ತಮ್ಮ ವೈಯಕ್ತಿಕ ಒಂದು ಆಸೆಯಿಂದ, ವೈಯಕ್ತಿಕ ಒಂದು ಉದ್ದೇಶದಿಂದ ಈ ಥರ ಮಾಡ್ತಾ ಇದ್ದಾರೆ. ಜನರ ಪರಿಸ್ಥಿತಿ ಏನಾಗಬೇಕು, ನಮ್ಮ ಕಾಯಿನ್ಗಳನ್ನು ಸಹಿತ ಮಾರಾಟ ಮಾಡ್ಕೊಳ್ಳಿಕ್ಕೆ ಬಿಡ್ರಿ ಅನ್ನೋ ಒಂದು ರೀತಿಯಲ್ಲಿ ಈಗಾಗಲೇ ವಾಕ್ ವಾರ್ ಯಾವುದು ನಮ್ಮ ಮಾತಿನ ಯುದ್ಧ ಈಗಾಗಲೇ ಸಾಕಷ್ಟು ಜನರು ಮೆಸೇಜ್ಗಳನ್ನು ಮಾಡ್ತಕ್ಕಂಥದ್ದು ಆಗಿದೆ. ಬಟ್ ನಾನು ಅಂದರೆ ನಮ್ಮ ಜನರು, ನಾನು ನನ್ನ ಕಾಯಿನ್ಗಳನ್ನು ಮಾರ್ಕೊಳ್ತೇನೆ ಅಂತ ಯಾರು ಹೇಳಿದರೆ, ನನ್ನ ಕಾಯಿನ್ಗಳನ್ನು ಮಾರ್ಕೊಳ್ತೇನೆ ಅಂತೇಳಿ ಯಾರೋ ಹೇಳಿದರೆ ನೀವು ನಂಬೇಡಿ. ಅಂದರೆ ಕಿಭೋ ಕಂಪ್ನಿ ಕಾಯಿನ್ಗಳನ್ನು, ಡ್ಯಾಡಿಯವರ ಕಾಯಿನ್ಗಳನ್ನು ಮಾರ್ಕೊಳ್ತಾರೆ ಅಂತ ಹೇಳಿದರೆ ಯಾರು ನೀವು ನಂಬೇಡಿ. ನನಗೆ ಆ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಅವಕಾಶ ಇದ್ದಿದ್ದು, ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಅವಕಾಶ ಇದ್ದಿದ್ದು 14 ಕೋಟಿ 40 ಲಕ್ಷ ಕಾಯಿನ್ಗಳನ್ನು ಇಡಲಿಕ್ಕೆ ಅವಕಾಶ ಇತ್ತು. ನಾನು ಕೇವಲ 2 ಕೋಟಿ ಕಾಯಿನ್ಗಳನ್ನು ಮಾತ್ರ ಇಟ್ಟಿರುವುದು. ಅದರಲ್ಲಿ ನಮ್ಮ ಕಿಭೋ ಕಂಪ್ನಿ ಕಾಯಿನ್ಗಳು ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ 84 ಲಕ್ಷ ಕಾಯಿನ್ಗಳು ಮಾತ್ರ ಮಾರಾಟವಾಗಿರ್ತಕ್ಕಂಥದ್ದು. ಅದು MD ರವರೇ ಹೇಳಿದ್ದಾರೆ, ನಾನು ಹೇಳಿರ್ತಕ್ಕಂಥದ್ದಲ್ಲ. ಅದು ಪ್ರಾರಂಭದಲ್ಲಿ 50 ಪೈಸೆ, 60 ಪೈಸೆ, 70 ಪೈಸೆಗೆ ಇದೇ ಥರ ಕೊಂಡುಕೊಳ್ಳು ಸಾಕಷ್ಟು ಸಾಕಷ್ಟು ಜನರು ಕಾಯಿನ್ಗಳನ್ನು, ಸಾಕಷ್ಟು ಕಾಯಿನ್ಗಳನ್ನು ಕೊಂಡ್ಕೊಂಡಿದ್ದಾರೆ. ಈಗ ಸ್ವಲ್ಪ ನಮ್ಮ ಕಾಯಿನ್ ರೇಟು ಕಡಿಮೆ ಆಗಿದೆ.
ಈಗ ಅವರು ಕೊಂಡುಕೊಂಡ ಕಾಯಿನ್ಗಳನ್ನು ಮಾತ್ರ ಮಾರಾಟ ಮಾಡ್ಕೊಳ್ತಿದ್ದಾರೆ. ಅವರು ಕೊಂಡ್ಕೊಂಡಿರ್ತಕ್ಕಂಥ ಕಾಯಿನ್ಗಳನ್ನು ಮಾರಾಟ ಮಾಡ್ಕೊಳ್ತಿದ್ದಾರೆ. ಅವರಲ್ಲಿ ಅವರೇ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ. ಮೈನೀಡ್ಸ್ಗೆ ಆಗಲಿ, ನಾನು ನೆಕ್ಸ್ಟು ಮೈನೀಡ್ಸ್ಗೆ ಒಂದು ಕನೆಕ್ಟ್ ಮಾಡಿ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ತರ್ತಾ ಇದ್ದೇನೆ. ಎಲ್ಲರನ್ನೂ ಸಹಿತ ಅಂದರೆ CEO, super CEO ಮತ್ತು ಲೀಡರ್ಗಳನ್ನು ಇದು ಇನ್ವಾಲ್ವ್ಮೆಂಟ್ ಮಾಡಿಕೊಂಡು, ಇದರಲ್ಲಿ ಆಸಕ್ತಿ ಇರ್ತಕ್ಕಂಥವ್ರನ್ನ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ನಾನು ಈಗಾಗಲೇ ಮಾಡಿದ್ದೇನೆ. ಅದು ನಾನು ಆ ಪ್ರಾಜೆಕ್ಟನ್ನು ಬಿಡುಗಡೆ ಮಾಡುವ ಸಮಯದಲ್ಲಿ ನಾನು ಹೇಳ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಮತ್ತು ತರುತ್ತೇನೆ ನೋಡಿ, ಆಗ ಆ ಒಂದು ಪ್ರಾಜೆಕ್ಟನ್ನು ತರ್ತೇನೆ, ಆಗ ನೋಡಿ ಕಿಭೋ ಕಾಯಿನ್ ರೇಟು ಹೇಗೆ ಏರ್ತದೆ ಅಂತ. 100ರಿಂದ ನೋಡಿ, 100 ರೂಪಾಯಿದಿಂದ 200 ರೂಪಾಯಿಗೆ ಟ್ರೇಡ್ ಆಗುವಾಗ, ಬೇಸ್ ನೆನ್ಪಿಟ್ಕೊಳ್ಳಿ, 100 ರೂಪಾಯಿದಿಂದ 200 ರೂಪಾಯಿಗೆ ಟ್ರೇಡ್ ಆಗುವಾಗ, ನಮ್ಮ ಕಿಭೋ ಕಾಯಿನ್ ಟ್ರೇಡ್ ಆಗುವಾಗ ನಿಮ್ಮ ಕಾಯಿನ್ಗಳನ್ನು ರಿಲೀಸ್ ಮಾಡಿ, ಅದೇ 100 ರೂಪಾಯಿದಿಂದ 200 ರೂಪಾಯಿಗೆ ಟ್ರೇಡ್ ಆಗುವಾಗ, ಮತ್ತೆ ಅದೇ 100 ರೂಪಾಯಿ 200 ರೂಪಾಯಿಗೆ ಟ್ರೇಡ್ ಆಗುವಾಗನೇ ನಮ್ಮ ಪ್ರಾಜೆಕ್ಟನ್ನು ಸಹಿತ ರಿಲೀಸ್ ಮಾಡಿ ಕನಿಷ್ಠ 20 ಕೋಟಿ ಕಮ್ಯುನಿಟಿ ಆಗುವವರೆಗೆ ಎಕ್ಸ್ಚೇಂಜ್ಗಳಲ್ಲಿ ನಮ್ಮ ಕಿಭೋ ಕಾಯಿನ್ಗಳನ್ನು ನಾನು ಬಿಡೋದಿಲ್ಲ, ಜನರ ಕಾಯಿನ್ಗಳನ್ನು ನಾನು ಬಿಡೋದಿಲ್ಲ. ಬಟ್ ಅಲ್ಲಿ 20 ಕೋಟಿ ಕಮ್ಯುನಿಟಿ ಆಗುವವರೆಗೆ ಎಕ್ಸ್ಚೇಂಜ್ಗಳನ್ನು ಮತ್ತೆ ಇನ್ನು ಜಾಸ್ತಿ ಜಾಸ್ತಿ ಈಗಾಗಲೇ ಸದ್ಯಕ್ಕೆ 2, 3, 4, 5 ಇದೇ ಥರ ಆಗ್ತಿದ್ದಾವೆ ಎಕ್ಸ್ಚೇಂಜ್ಗಳನ್ನು. ಜಾಸ್ತಿ ಜಾಸ್ತಿ ಎಕ್ಸ್ಚೇಂಜ್ಗಳನ್ನು ನಾವು ತಂದು 20 ಕೋಟಿ ಕಮ್ಯುನಿಟಿ ಆಗುವಂತೆ ನಾನು ಮಾಡ್ತೇನೆ, ಮಾಡಬೇಕಂತೇಳಿ ಅಂದ್ಕೊಂಡಿದ್ದೇನೆ. ಹಾಗೆ ನನ್ನ ವೈಯಕ್ತಿಕವಾಗಿ ಕಷ್ಟವಿದ್ದರೂ ಸಹಿತ ಕಂಪನಿಗಾಗಿ ಕಷ್ಟ ಬೀಳ್ತಾ ಇದ್ದೇನೆ. ನನ್ನ ಪದ್ಧತಿ ಪ್ರಕಾರ, ನನ್ನ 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 ವೈಯಕ್ತಿಕ ಅನುಭವದ ಪ್ರಕಾರ ಒಂದು ಲಿಮಿಟ್ನಲ್ಲಿ ಕಂಪನಿಯನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ. ಅದೇ ಪ್ರಕಾರ ನಾನು ನಡೆಸ್ಕೊಂಡು ಹೋಗ್ತೇನೆ. ಸಾಕಷ್ಟು ಜನರು ಸಾಕಷ್ಟು ರೀತಿಯಲ್ಲಿ ಮಾತಾಡಿದರೆ ನಾನು ಯಾರ ಮಾತು ಕೇಳಲ್ಲ. ಅವರು ವೈಯಕ್ತಿಕವಾಗಿ ಒಂದು 4 ಜನ ಬಂದು ಅವರಿಗೆ ಅನುಕೂಲ ಆಗುವಂತೆ ನಾನು ಅನುಕೂಲವಾಗುವಂತೆ ಬಿಡುಗಡೆ ಮಾಡಿದರೆ ಸಾಕಷ್ಟು ಕಿಭೋ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ಕೆಲವು ಜನ ಯಾರಾದರೂ ಕೇಳ್ಬೋದು, ಡ್ಯಾಡಿ ನೀವು ಆ 4 ಜನ ಇಲ್ಲ 40 ಜನ ಮಾತ್ರ ನಿಮಗೆ ಕಿಭೋ ಫ್ಯಾಮಿಲಿ ಮೆಂಬರ್ಸಾ, ಇನ್ನು ಅದಕ್ಕಿಂತ ಸಾಕಷ್ಟು ಜನರು ಇದ್ದಾರೆ ಅಂತ ಹೇಳಿದರೆ ಅವಾಗ ನನಗೆ ಮಾತಿರೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಯಾರ ವೈಯಕ್ತಿಕವಾಗಿಯೂ ನಾನು ತೆಗೆದುಕೊಳ್ಳಾರ್ದೇ ನನ್ನ ಪ್ರಕಾರ ಏನಿದೆ ಅದರ ಪ್ರಕಾರ ನಮ್ಮ ಕಿಭೋ ಕಾಯಿನ್ಗಳನ್ನು ತರ್ತೇನೆ. ಕಿಭೋ ಕಾಯಿನ್ಗಳನ್ನು ನಾನು ರಿಲೀಸ್ ಮಾಡ್ತೇನೆ. 4 ಜನರು ಹೇಳಿದರೆ ಕಾಯಿನ್ಗಳನ್ನು ರಿಲೀಸ್ ಮಾಡಬೇಕಾಗಿರೋದಿಲ್ಲ.
ಇಲ್ಲಿ ಅಕೌಂಟ್ನಲ್ಲಿ ನಿಮಗೆ ಕಾಯಿನ್ಗಳನ್ನು ರಿಲೀಸ್ ಮಾಡಲೇಬೇಕಂತ ಹೇಳಿದರೆ ನಿಮ್ಮ ಅಕೌಂಟ್ನಲ್ಲಿನೇ ಕಿಭೋ ಅಕೌಂಟ್ನಲ್ಲಿ ಒಂದು ಆಪ್ಷನನ್ನು ಬಿಟ್ಟಾಗ ನೀವು ಯಾರನ್ನು ಸೇರಿಸಿದಿರ ಅವರೆಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಅಲ್ಲಿ ಆಪ್ಷನ್ ಬಿಟ್ಟಾಗ ನೀವು ಓಕೆ ಅನಿಸಿ, ನೀವು ಓಕೆ ಅನಿಸಿದರೆ ಸಾಕು. ಎಲ್ಲರ ಹತ್ರನೂ ಓಕೆ ಅನಿಸಿದರೆ ನಾನು ಬೇರೆ ಬೇರೆ ಆಪ್ಷನ್ಗಳನ್ನು ತರ್ತಾ ಇದ್ದೇನೆ. ಓಕೆ, ಅದು ಒಂದಾಯಿತು. ನಾನು ಬೇರೆ ಬೇರೆ ಆಪ್ಷನ್ಗಳನ್ನು ತರ್ತಾ ಇದ್ದೇನೆ ನಿಮ್ಮ ಅನುಕೂಲಕ್ಕಾಗಿ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಮತ್ತೊಂದು ಮಾತಿದು. ಓಕೆ, ಬೇರೆ ಬೇರೆ ಆಪ್ಷನ್ ಅಂತ ಹೇಳಿದರೆ ಸರೆಂಡರ್, ನಿಮ್ಮ ಅಕೌಂಟ್ಗಳನ್ನು ಕಂಪ್ನಿಗಳಿಗೆ ಸರೆಂಡರ್ ಮಾಡುವುದು. ಮತ್ತಿನ್ನೊಂದು ಕಿಭೋ ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು, ಯಾರಿಗೆ ಅಕೌಂಟ್ ಇಲ್ಲನೋ ಅವರಿಗೆ ಮಾರಾಟ ಮಾಡ್ಬೋದು, ಅದು ಮಾರಾಟ ಮಾಡ್ತಕ್ಕಂಥದ್ದು, ಸರೆಂಡರ್ ಅಲ್ಲ ಟ್ರಾನ್ಸ್ಫರ್ ಮಾಡುವುದು. ಮತ್ತಿನ್ನೊಂದು ಕಿಭೋ ಅಕೌಂಟ್ಗಳನ್ನು, ನಿಮ್ಮಲ್ಲಿ ಕಿಭೋ ಅಕೌಂಟ್ಗಳಿರಬೇಕು, ಅವರ ಅಕೌಂಟ್ಗಳನ್ನು ನಮ್ಮ ಕಿಭೋ ಅಕೌಂಟ್ಗಳಿಗೆ ಮರ್ಜ್ ಮಾಡುವುದು. ಮರ್ಜ್ ಅಂದ್ರೇನು? ವಿಲೀನಗೊಳಿಸ್ಕೊಳ್ಳೋದು, ನಮ್ಮಲ್ಲೇ ಸೇರಿಸ್ಕೊಂಡ್ಬಿಡೋದು ಆ ಅಕೌಂಟನ್ನು ಸಹಿತ. ಸ್ಟೇಕ್ಡ್ ಕಾಯಿನು, ಸೇಲಬಲ್ ಕಾಯಿನು, ಎಲ್ಲ ಕಾಯಿನ್ಗಳು ನಮ್ಮ ಒಳಗಡೆನೆ ಬಂದ್ಬಿಡ್ತವೆ, ನಮ್ಮ ಅಕೌಂಟ್ಗಳಿಗೆ ಹಾಕ್ಕೊಂಡು ಬಿಡ್ಬೋದು. ಆ ಥರ ಒಂದು ಪ್ಲಾನನ್ನು ನಾನು ಮಾಡಿದ್ದೇನೆ. ಇವುಗಳನ್ನು ತಕ್ಷಣವೇ ನಾವು ಬಿಡಲಿಕ್ಕೆ ಆಗಲ್ಲ, ಆಲೋಚನೆ ಮಾಡಿ ಇವೆಲ್ಲವುಗಳನ್ನು ನಾನು ಮಾಡಬೇಕಾಗ್ತದೆ. ಆಪ್ಷನನ್ನು ಬಿಟ್ಟಾಗ ನಿಮ್ಮ ಅಭಿಪ್ರಾಯ ತಿಳಿಸಿದರೆ ನಾನು ಮತ್ತು ಈ ಯಾರ್ಯಾರು ನೀವು ಮಾತಾಡ್ತಿದ್ರೆ ಎಲ್ಲ ಕಾಯಿನ್ಗಳನ್ನು ಬಿಡಬೇಕಂತ ಹೇಳಿ ನೀವು ಹೇಳ್ತಾ ಇದ್ದೀರಾ, ನಾನು ನೀವೆಲ್ಲರೂ ಆಪ್ಷನನ್ನು ಓಕೆ ಮಾಡಿಸಿ ಅಲ್ಲಿ ನಾನು ಕೆಲವು ಜನರಿಗೆ ಕಾಲನ್ನು ಸಹಿತ ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳುತ್ತೇನೆ. ಆಗ ನಾನು ಡೈರೆಕ್ಟಾಗಿ ಕಾಲ್ ಮಾಡಿ ಕೇಳ್ತೇನೆ. ಆಗ ಹೇಳಿದರೆ ಎಲ್ಲ ಕಾಯಿನ್ಗಳನ್ನು ಮಾರಾಟ ಮಾಡಲು ಬಿಡ್ತೇನೆ, ಸ್ಟೇಕ್ಡ್ ಕಾಯಿನ್ ಸಹಿತ ನಾನು ಮಾರಾಟ ಮಾಡಲು ಬಿಡ್ತೇನೆ ಅಂತೇಳಿ MD ರವರೇ ತಿಳಿಸಿರುತ್ತಾರೆ. ಮತ್ತಿನ್ನೊಂದು, ಲಾಸ್ಟ್ ಮಂತು ಕಾರ್ ಆಗಲಿ ಬೈಕ್ ಆಗಲಿ ಖರೀದಿ ಮಾಡಿರ್ತಕ್ಕಂಥವ್ರು EMI ಅಮೌಂಟನ್ನು ನಾವು ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಕ್ಯಾಶ್ ರೂಪದಲ್ಲಿ ಹಾಕಿದ್ದೇವೆ ಅಂತೇಳಿ. ಮತ್ತಿನ್ನು ಈ ತಿಂಗಳು ಮತ್ತಿನ್ನು ಈ ಲಾಸ್ಟ್ ಮಂತ್ ಯಾರಿಗೆ ಹಾಕಿಲ್ವೋ ಅದನ್ನು ಸೇರಿಸಿ 2 ತಿಂಗಳು ನಾವು ಈಗ ಹಾಕ್ತೇವೆ, EMI ಕಂತುಗಳನ್ನು ಹಾಕ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ನಿಮ್ಮ ಕಿಭೋ ಅಕೌಂಟನ್ನು ಯಾಕೆ ನಾನು ಈ ಥರ ತಂದಿದ್ದೀನಿ ಅಂತ ಹೇಳಿದರೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಕಷ್ಟಗಳಿಗಾಗಿ ಈ ಕಾಯಿನ್ಗಳನ್ನು ನಾನು ಕಡಿಮೆ ರೇಟ್ಗೆ ಕೊಟ್ಟಿದ್ದೇನೆ. ಮತ್ತು ನೀವು ಅದು ನೆನಪಿರಲಿ, ನಿಮ್ಗೆಲ್ರಿಗೂ ಎಲ್ಲ ಕಾಯಿನ್ಗಳನ್ನು ರಿಲೀಸ್ ಮಾಡಿ ಅಂದರೆ ಹೇಗೆ ರಿಲೀಸ್ ಮಾಡೋಕ್ಕಾಗುತ್ತೆ? ಹಾಂ ಹೇಳಿ. ಹಾಗೆ ರಿಲೀಸ್ ಮಾಡಲಿಕ್ಕಾಗಲ್ಲ. ಯಾರು ಹೇಳಿದ್ರು, 4 ಜನ ಹೇಳಿದಾರೆ, 40 ಜನ ಹೇಳಿದಾರೆ, ನಾನು ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ MD.
ಮತ್ತು ಇದೆಲ್ಲವುದು ನಾನು ರಿಲೀಸ್ ಮಾಡಲೇಬೇಕಂತೇಳಿದರೆ ನಿಮಗೆ ದುಡ್ಡಿಗೆ ಎಷ್ಟು ಬಂದಿರುತ್ತೆ, ಸೇಲಬಲ್ ಕಾಯಿನ್ಗಳು ಎಷ್ಟು ಬಂದಿರ್ತವೆ ಅಷ್ಟು ಮಾತ್ರ ಬಿಡ್ತೀನಿ ಅಂತ ಹೇಳ್ತಿದ್ದಾರೆ MD. ಎಲ್ಲ ಸ್ಟೇಕ್ಡ್ ಕಾಯಿನ್ ನಾನು ಕೊಟ್ಟರೆ, ಕಂಪ್ನಿ ಕೊಟ್ಟರೆ ಕಾಯಿನ್ ಅದು, ಅದನ್ನು ರಿಲೀಸ್ ಮಾಡಲಿಕ್ಕೆ ಹೆಂಗಾಗುತ್ತೆ ಅಂಥೇಳಿ. ನೆಕ್ಸ್ಟ್ ಬಂದು ಕಾರ್ಗೆ ಲಕ್ಷ ರೂಪಾಯಿ, ಬೈಕಿಗೆ 15,000 ರೂಪಾಯಿ, ಮೊಬೈಲಿಗೆ 7,500 ರೂಪಾಯಿ. ಹೀಗೆ ನಾನು ನೀವು ಶ್ರಮಪಟ್ಟಿದ್ದಕ್ಕಾಗಿ, ನಿಮ್ಮ ಶ್ರಮ, ನಿಮ್ಮ ಕಷ್ಟಕ್ಕಾಗಿಯೇ, ನಿಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮಗೆ ದುಡ್ಡಿನ ರೂಪದಲ್ಲಿ ಮತ್ತು ನಿಮಗೆ ಕಮಿಷನ್ ರೂಪದಲ್ಲಿ ಈಗಾಗಲೇ ಇವರಿಗೆ ನಾನು ಅಮೌಂಟನ್ನು ಸಹಿತ ಹಾಕಿದ್ದೇನೆ. EMI ಕಾರ್ಗಳು ತಗೊಳ್ಳಿಕ್ಕೆ ಎಲ್ಲರಿಗೂ ನಾನು ಕರೆಕ್ಟಾಗಿ ನಾನು ಸಮಯಕ್ಕೆ ಸರಿಯಾಗಿ ಈಗ ನಾನು ಅಮೌಂಟನ್ನು ಹಾಕ್ತಾ ಹೋಗ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ MD ರವರು. ಮತ್ತು ಈ ಹಿಂದೆ ನಾವು ಕಂಪನಿ ಕಡೆಯಿಂದ ಕಾಯಿನ್ಗಳನ್ನು ಮಾತ್ರ ಕೊಡ್ತಾ ಇದ್ವಿ, ಈಗ ಹಾಗಿಲ್ಲ, ನಿಮಗೆ ದುಡ್ಡನ್ನೇ ನಾವು ಕೊಡ್ತಾ ಇದ್ದೇವೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಈಗಾಗಲೇ ಸೇಲಬಲ್ ಕಾಯಿನ್ ಕೊಟ್ಟಿದ್ದೇವೆ, ಸ್ಟೇಕ್ಡ್ ಕಾಯಿನ್ ನಿಮ್ಮ ಭವಿಷ್ಯಕ್ಕಾಗಿ ಕೊಟ್ಟಿರೋದಿದು, ಅದು ನೆನಪಿರಲಿ. ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಇದ್ದೇನೆ. ಸೇಲಬಲ್ ಕಾಯಿನ್ ನಿಮಗೆ ದುಡ್ಡಿಗೆ ಬಂದಿರತಕ್ಕಂಥದ್ದು, ಸ್ಟೇಕ್ಡ್ ಕಾಯಿನ್ ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಕಷ್ಟಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ ಕೊಟ್ಟಿರ್ತಕ್ಕಂಥ ಕಾಯಿನ್ ಇದು, ಕಂಪನಿ ಕೊಟ್ಟಿರ್ತಕ್ಕಂಥ ಕಾಯಿನ್ ಆಗಿರ್ತದೆ. ಕೆಲವು ಜನರು ನಮ್ಮ ಕಾಯಿನ್ ಟೋಟಲ್ ಕಾಯಿನ್ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ ಹೇಳ್ತಿದ್ರಲ್ಲ, ಹಾಗಲ್ಲ. ಇದು ಸೇಲಬಲ್ ಕಾಯಿನ್ ಮಾತ್ರ ನಿಮ್ಮ ದುಡ್ಡಿಗೆ ಬಂದಿರತಕ್ಕಂಥ. ಸ್ಟೇಕ್ಡ್ ಕಾಯಿನ್ ಕಂಪನಿ ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಕಷ್ಟಕ್ಕಾಗಿ ಕೊಟ್ಟಿರ್ತಕ್ಕಂಥ ಕಾಯಿನ್, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮಕ್ಕಳ ಎಜುಕೇಷನ್ಗಾಗಿ ಕೊಟ್ಟಿರ್ತಕ್ಕಂಥ ಕಾಯಿನ್ ಆಗಿರ್ತದೆ. ಕೆಲವು ಜನರ ಅಭಿಪ್ರಾಯ ತಿಳಿಸಿದಾಗ ಅವರಂತೆ ನಡೆದುಕೊಳ್ಳಲು ಆಗಲ್ಲ. ಇವರದ್ದು ನಡೆಯಬೇಕೆಂದರೆ ಅವರಿಗೆ ಹಣಕ್ಕೆ ಬಂದದ್ದು ಸೇಲಬಲ್ ಕಾಯಿನ್ ಮಾತ್ರ ಆಗಿರ್ತವೆ, ಅವ್ರ ದುಡ್ಡಿಗೆ ಬಂದಿರ್ತವೆ ಸೇಲಬಲ್ ಕಾಯಿನ್ಗಳು ಮಾತ್ರ ಆಗಿರ್ತವೆ. ಆ ಎಲ್ಲ ಕಾಯಿನ್ಗಳನ್ನು ಕೊಡ್ತೇನೆ ಅಂತೇಳಿ MD ರವರು ತಿಳಿಸಿರುತ್ತಾರೆ. ಬಹಳ ವೇದನೆಯಿಂದ ಮಾತನಾಡುತ್ತಿದ್ದೇನೆ ಅಂತೇಳಿ MD ರವರೇ ಕೆಲವೊಂದು ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಕೆಲವು ಗ್ರೂಪ್ಗಳಲ್ಲಿ ಹೀಗೆಲ್ಲ ಮಾತನಾಡಿದರೆ ತುಂಬ ಕೋಪ ಬರ್ತದೆ. ಮತ್ತು ಕಿಬೋ ಕಂಪನಿಗೆ ಸಂಬಂಧ ಇಲ್ಲದೇ ಇರುವ ಒಂದು ದೊಡ್ಡ ಪ್ರಾಜೆಕ್ಟ್ಗಳನ್ನು ತರ್ತಾ ಇದ್ದೇನೆ. ಇಷ್ಟ ಇರುವವರನ್ನು, ಕಷ್ಟಪಡುವವರನ್ನು ಸೇರಿಸಿಕೊಂಡು ನಾನು ಕಿಬೋ ಒಂದು ಹೊಸ ಪ್ರಾಜೆಕ್ಟ್ನಲ್ಲಿ ನಾನು ಇನ್ವಾಲ್ವ್ ಮಾಡ್ಕೊಂಡು ಮಾಡ್ತೇನೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ಇಷ್ಟೊತ್ತು ನಾನು ಭಾಗ 1, ಭಾಗ 2, ಭಾಗ 3 ಅದರಲ್ಲಿ ನಮ್ಮ ಕಿಬೋ ಕಂಪನಿ ಸಂಬಂಧಪಟ್ಟಂಗೆ ನಾನು ವಿಷಯವನ್ನು ಹೇಳಿದ್ದೇನೆ. ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ.
ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಹಳ ದಿನಗಳ ನಂತರ ನಾನು ಮತ್ತೆ ನಮ್ಮ ಕಿಬೋ ವಿಷಯಗಳನ್ನು ನಾನು ಹಂಚ್ಕೊಳ್ತಾ ಇದ್ದೇನೆ. ಸಾಕಷ್ಟು ವಿಷಯಗಳನ್ನು ನಮ್ಮ ಕಿಬೋ ಕಂಪನಿ MDರು ಪರ್ಸ್ನಲ್ ಆಗಿ ಸಹಿತ ವಿಷಯಗಳನ್ನು ಹಾಕಿದ್ದಾರೆ. ನಾನು ಇದು ತುಂಬ ಒಂದು ವಾರದ ಕೆಳಗಡೆ ಇದು ನ್ಯೂಸ್ ಆಗಿದೆ. ಇದು ವಾರದ ಕೆಳಗಡೆ ನ್ಯೂಸು. ಪ್ರತಿದಿನ ವಿಷಯವನ್ನು ಹಂಚ್ಕೊಳ್ತಾ ಇರ್ತಾರೆ MDರವರು. ಆ ವಿಷಯವನ್ನು ನನಗೆ ಅಪ್ಡೇಟ್ ಮಾಡಲಿಕ್ಕೆ ಸಮಯ ಇರಲಿಲ್ಲ. ಈಗಾಗಲೇ ನಾನು ಫ್ರೀ ಮಾಡಿಕೊಂಡು ನಾನು ವಿಡಿಯೋಗಳನ್ನು ನನ್ನ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ ಮತ್ತು ಕನ್ನಡ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಹಾಗೆ ನಿಮ್ಗೆ ಇಷ್ಟವಾದರೆ ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.